Hi friends, good morning. ಇದು ಬಂದು ಸೋಮವಾರ ಬೆಳಗ್ಗೆ full day vlog ಆಗಿರುತ್ತೆ. ಇವತ್ತಿನ ದಿನ ಸ್ವಲ್ಪ ಬ್ಯುಸಿ ಅಂತಲೇ ಹೇಳ್ಬೋದು. ಹಾಗೆ ಬ್ಲೌಸ್ ಇಸ್ಕೊ ಬರೋಕ್ಕೆ ಹೋಗಬೇಕು, ಸ್ಟಿಚ್ ಮಾಡೋದಿದೆ, ಲೈನಿಂಗ್ ಅಂಗಡಿಗೆ ಹೋಗಬೇಕು, ಹಾಗೆಯೇ ಬಟ್ಟೆ ವಾಶ್ ಮಾಡಬೇಕು, ಅಡುಗೆ ಮಾಡಬೇಕು. ದೇವರಾಜ ಡ್ಯೂಟಿಗೆ ಹೋಗೋದ್ರಲ್ಲಿ ಟಿಫಿನ್ ಮಾಡಿ, ಇವತ್ತು ಸಿಂಚು ಬೇರೆ ಅಮ್ಮನ ಮನೇಲೇ ಉಳ್ಕೊಂಡಿದ್ದಾಳೆ, ಹಾಗಾಗಿ ಎಲ್ಲ ಕೆಲಸ ನನ್ನ ಮೇಲೆ ಇದೆ. ನೋಡೋಣ ಹೇಗೆ ಸಾಗತ್ತೆ ಅಂತ. ನನ್ನ ಮಾರ್ನಿಂಗ್ ಫಸ್ಟ್ ಒಂದು ಗ್ಲಾಸ್ ಬಿಸಿನೀರಿಂದ ಶುರುವಾಗತ್ತೆ. ಆಮೇಲೆ ಒಂದು ಸ್ಪೂನ್ ನಾನು ಚಿಯಾ ಸೀಡ್ಸ್ನ ನೆನೆ ಹಾಕಿರ್ತೀನಿ, ಅದನ್ನು ಕುಡಿದ್ಬಿಟ್ಟು ಬಾಗಿಲಿಗೆ ನೀರು ಹಾಕೋಕ್ಕೆ ಹೋಗ್ತೀನಿ. ಸಿಂಚು ಇದ್ದಿದ್ರೆ ಈ ಕೆಲಸ ಅವಳದೇ ಆಗ್ತಿತ್ತು. ಇವತ್ತು ಅವಳು ಇಲ್ದಿರೋದ್ರಿಂದ ನಾನು ಬಾಗ್ಲಿಗೆ ನೀರು ಹಾಕ್ತಾಯಿದ್ದೀನಿ ಅಷ್ಟೇ. ಹಾಗೆ ಚಿಟ್ಟೆ ಅಂತೂ ಎಷ್ಟು ಮಾತಾಡ್ತಾಳೆ ಅಂದರೆ ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ಬಂದು ನಿಂತ್ಕೊತಾಳೆ. ಸಿಂಚು ಬೇರೆ ಇಲ್ಲ ಅಲ್ವಾ, ಅವಳಿಗೆ ಬೋರ್ ಆಗುತ್ತೆ, ನನ್ನ ಹಿಂದೆಯೇ ತಿರುಗ್ತಾ ಇರ್ತಾಳೆ. ಹಾಗೆ ಅವಳು ಮಾತು ಕೇಳ್ತಾ ಕೇಳ್ತಾ ಹಾಗೆಯೇ ಬಾಗಿಲಿಗೆಲ್ಲ ಒರೆಸಿ ರಂಗೋಲಿ ಎಲ್ಲ ಬಿಟ್ಟೆ. ಹಾಗೆ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ರಾಗಿ ರೊಟ್ಟಿ ಮಾಡಿ, ರಾತ್ರಿದೇ ಪಲ್ಯ ಮಿಕ್ಕಿತ್ತು, ಅದನ್ನು ದೇವರಾಜ್ಗೆ ಹಾಕೊಟ್ಟು ನಾನು ಚಟ್ನಿ ಪುಡೀಲಿ ತಿಂದೆ. ನಾನು ಆಗ್ಲಕ್ಕೆ ಆಲೂಗೆಡ್ಡೆ ಮುಳುಗಾಯಿ ಮೂರನ್ನೂ ಹಾಕಿ ಡ್ರೈ ಪಲ್ಯ ಮಾಡಿದ್ದೆ, ತುಂಬ ರುಚಿಯಾಗಿ ಬಂದಿತ್ತು. ಹಾಗಾಗಿ ಅದಕ್ಕೇ ಮತ್ತೆ ಬೆಳಗ್ಗೆ ಎದ್ದು ರೊಟ್ಟಿನೇ ಹಾಕ್ಬಿಟ್ಟೆ. ಈಗ ನಾನು ರೆಡಿಯಾಗಿ ಹೊರಟಿದ್ದೀನಿ, ಬ್ಲೌಸ್ ಇಸ್ಕೊಂಬರೋದಕ್ಕೆ ಹೋಗಬೇಕು. ಅವ್ರು ಬಂದು ಬ್ರಾಹ್ಮಿಣ್ಸ್, ಹಂಗಾಗಿ ನಾನೇ ಹೋಗಿ ಇಸ್ಕೊಂಡು ಕೊಟ್ಬಿಟ್ಟು ಬರ್ತೀನಿ ಅವ್ರಿಗೆ ಮಾತ್ರನ. ಅವರಂತೂ ಒಂದು ಏಳು ವರ್ಷದಿಂದ ನನ್ನ ಹತ್ರನೇ ಹೊಲಿಸ್ತಾ ಇರೋದು, ಹಾಗಾಗಿ ಅವರಿಗೆ ನನ್ನ ಹತ್ರ ಬಿಟ್ಟರೆ ಎಲ್ಲೂ ಸೆಟ್ ಆಗಲ್ಲ. ಬ್ಲೌಸ್ ಏನಾರ ಹೊಲಿಬೇಕು ಅಂದಾಗ ಫೋನ್ ಮಾಡ್ತಾರೆ. ಅಲ್ಲಿ ಅಮ್ಮನ ಮನೆ ಹತ್ರ ಇದ್ದಾಗ ನನಗೂ ಅವ್ರ ಮನೆಗೂ ಹತ್ರ ಆಗೋದು, ಯಾರ ಕೈಲಾದರೂ ಕೊಟ್ಟು ಕಳಿಸ್ತಿದ್ರು. ಈಗ ನನಗೆ ದೂರ ಆಗಿರೋದ್ರಿಂದ ನಾನೇ ಬರಬೇಕು. ಇದೆ ಅವ್ರ ಮನೆ. ಹಾಗೆ ಆಂಟಿ ಬಂದು ನಮ್ಮ ಏರಿಯಾ ಕೌನ್ಸಿಲರು ಕೂಡ ಆಗಿದ್ದಾರೆ. ಹಾಗೆ ಅವ್ರ ಹತ್ರ ಬ್ಲೌಸೆಲ್ಲ ಇಸ್ಕೊಂಡು ಡೈರೆಕ್ಟ್ ಲೈನಿಂಗ್ ಅಂಗಡಿಗೆ ಬಂದೆ. ಅವರು ಒಂದು ಬ್ಲೌಸಿಗೆ ಡಿಸೈನ್ ಹೇಳಿದ್ದಾರೆ. ಡಿಸೈನ್ ಅಂದರೆ ಏನಿಲ್ಲ, ಬಾರ್ಡ್ರ್ ಅಟ್ಯಾಚ್ ಮಾಡಿ ಬಟನ್ಸ್ ಕೊಡಪ್ಪ ಅಂತ ಹೇಳಿದ್ದಾರೆ ಬೋಟ್ ನೆಕ್ ಹೊಲ್ದು. ಅದಕ್ಕೆ ನಾನು ಬಟನ್ಸ್ ಎಲ್ಲ ಸ್ಯಾರಿ ಪೀಸ್ನ ಕಟ್ ಮಾಡ್ಕೊಂಡು ಬಂದು ಬಟನ್ಸ್ ಎಲ್ಲ ರೆಡಿ ಮಾಡಿಸ್ಕೊಂಡು ಲೈನಿಂಗ್ ತೊಗೊಂಡೋಗಕ್ಕೆ ಬಂದಿದ್ದೀನಿ. ಹಾಗೆ ಬಟನ್ ಹೇಗೆ ಮಾಡ್ತಾರೆ ಡಿಸೈನ್ ಬಟನ್ನ ಹಾಗೆ ನಿಮಗೂ ತೋರಿಸೋಣ ಅಂತ ವೀಡಿಯೋ ಮಾಡಿಕೊಂಡೆ, ಅವರು ಮಾಡ್ತಾಯಿದ್ರು. ಹಾಗಾಗಿ ಈ ಮಿಷಿನ್ ಬಂದು ಎರಡು ಸಾವಿರ ಆಗತ್ತಂತೆ. ನಾನು ಕೇಳಿದೆ ಏನಾದರೂ ಒಂದು ಸಾವಿರ ಹಿಂಗೇನಾರು ಆದರೆ ತೊಗೊಂಡು ಇಟ್ಕೊಳ್ಳೋಣ ಮನೆಗೆ ಅಂತ. ಅವರು ಎರಡು ಸಾವಿರ ಆಗುತ್ತೆ ಅಂದರು. ಸುಮ್ಮನೆ ಅದೇ ಎರಡು ರೂಪಾಯಿಗೆ ಒಂದು ಬಟನ್ಸ್ ಅಲ್ವಾ, ಇಲ್ಲೇ ಬಂದು ಮಾಡಿಸ್ಕೊಂಡ್ರಾಯ್ತು ಅಂದ್ಬಿಟ್ಟು. ನೋಡಿ ಈ ರೀತಿಯಾಗಿ ರೆಡಿ ಮಾಡ್ತಾರೆ. ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗೆ ಮನೆಗೆ ಬಂದೆ, ತುಂಬ ಬಿಸಿಲಿತ್ತು. ಹತ್ತು ಹನ್ನೊಂದು ಗಂಟೆಗೆಲ್ಲ ತಡೆಯೋಕ್ಕೆ ಆಗ್ತಿತ್ತಿಲ್ಲ ಹೊರಗಡೆ ಹೋಗಿ ಬಂದರೆ, ಅಷ್ಟು ಬಿಸಿಲಿದೆ. ಅದಕ್ಕೋಸ್ಕರ ಮನೆಗೆ ಬಂದು ಮನೇಲೇ ಎಳ್ನೀರು ಇತ್ತಲ್ವ, ಟೆಂಡರ್ ಕೋಕೋನಟ್ ಡ್ರಿಂಕ್ನ ಮಾಡಿಕೊಂಡೆ. ಅದಕ್ಕೇನಿಲ್ಲ, ಒಂದು ಗ್ಲಾಸ್ ಎಳ್ನೀರಿಗೆ ನಾನು ಅದರಲ್ಲಿರೋ ಅಂಥ ಗಂಜಿನೆಲ್ಲ ಹಾಕ್ಬಿಟ್ಟು ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಂಡೆ. ತುಂಬ ಸ್ವೀಟ್ ಇದ್ದಿದ್ದರಿಂದ ಉಪ್ಪೇನೂ ಹಾಕ್ಕೊಳ್ಳಿಲ್ಲ. ಸೊ ಒಂದೊಂದು ಎಳ್ನೀರು ಸಪ್ಪೆ ಇರುತ್ತೆ, ಆವಾಗ ಒಂದು ಆವಾಗ ಒಂದು ಪಿಂಚ್ ಉಪ್ಪು ತಪ್ಪಿದ್ರೆ ಕೆಂಪು ಕಲ್ ಸಕ್ಕರೆ ಹಾಕೊಂಡ್ರು ರುಚಿಯಾಗಿರುತ್ತೆ. ಇದು ತುಂಬ ಸ್ವೀಟ್ ಇದ್ದಿದ್ದರಿಂದ ನಾನು ಏನೂ ಹಾಕ್ಕೊಳ್ಳಿಲ್ಲ.
ಸಖತ್ತಾಗಿತ್ತು ಈ ಬಿಸಿಲಿಗೂ ಅದಕ್ಕೂ ಅಂತಲೇ ಹೇಳ್ಬೋದು. ಈಗ ಫ್ರೆಶ್ ಜ್ಯೂಸ್ ರೆಡಿ ಆಯಿತು. ಈಗ ಆರಾಮ್ಸೆ ಕುತ್ಕೊಂಡು ನಿಧಾನ ಕುಡಿದು ಅಡುಗೆ ಮಾಡಬೇಕು ದೇವರಾಜು ಡ್ಯೂಟಿಗೆ ಹೋಗೋದ್ರಲ್ಲಿ. ಆಮೇಲೆ blouse cutting ಮಾಡಬೇಕು, ಸ್ಟಿಚ್ ಮಾಡಬೇಕು. ಇನ್ನು ನಾಳೆ ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಮನೆ ಕೆಲಸನೂ ಮಾಡ್ಕೋಬೇಕು. ಅಷ್ಟರಲ್ಲಿ ಸಿಂಚು ಕೂಡ ಬರ್ತಾಳೆ ಸಂಜೆ ಹೊತ್ತಿಗೆಲ್ಲ. ಆಯಿತಾ? ಈಗ ಎಳ್ನೀರೆಲ್ಲ ಕುಡ್ದಿದ್ದಾಯಿತು. ಬನ್ನಿ ಈಗ ಪಾಲಕ್ ಪಪ್ಪುನ ನಾನು ಹೇಗೆ ಮಾಡ್ತೀನಿ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ನಾನಿಲ್ಲಿ ಹೆಸರುಬೇಳೆ ಮತ್ತು ತೊಗರಿಬೇಳೆನ ತೊಗೊಂಡಿದ್ದೀನಿ. ಎರಡನ್ನೂ ಒಂದು ಅರ್ಧ ಗಂಟೆ ನೆನೆ ಹಾಕಿದ್ದೆ. ಈಗ ಕೂಗ್ ಬೇಯಿಸ್ಕೊಳ್ಳೋದಕ್ಕೆ ಇಟ್ಕೋತಾ ಇದ್ದೀನಿ. ಅದಕ್ಕೆ ನಾನು ಒಂದು ಆರು ಟೊಮೊಟೊ, ಒಂದು ಐದು ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಾಗೆ ಕರ್ಬೇವಿನ ಸೊಪ್ಪು, ಅರಿಶಿನ, ಒಂದೆರಡು ಸ್ಪೂನ್ ಎಣ್ಣೆನ ಹಾಕ್ಬಿಟ್ಟು ಕೂಗಕ್ಕೆ ಇಟ್ಕೊತೀನಿ. ಜೊತೆಗೆ ಪಾಲಕ್ ಸೊಪ್ಪನ್ನು ಹಾಕ್ಕೊಂಡ್ಬಿಡ್ತೀನಿ. ಎರಡು ಕಟ್ ಪಾಲಕ್ ತೊಗೊಂಡಿದ್ದೀನಿ. ಈಗ ಒಂದು ನಾಲ್ಕು ವಿಷಲ್ ಹೊಡೆಸ್ಬಿಟ್ಟು ಚೆನ್ನಾಗಿ ಈ ಥರ ಮಸ್ತ್ ಇಟ್ಕೊಂಡ್ಬಿಡ್ತೀನಿ. ಇದೊಂದು ಹದಿನೈದು ನಿಮಿಷದಲ್ಲೇ ಆಗೋಗ್ಬಿಡತ್ತೆ ಸಾಂಬಾರು. ಈಗ ನಾನು ಬೇಳೆ ಎಲ್ಲ ಚೆನ್ನಾಗಿ ಮಸ್ಕೊಂಡೆ ಅಲ್ವಾ, ಒಂದು ಬಾಣಲಿನ ಇಟ್ಟು ಒಂದು ಮೂರು ಸ್ಪೂನ್ ಎಣ್ಣೆನ ಹಾಕ್ಬಿಟ್ಟು ಒಂದು ಅರ್ಧ ಸ್ಪೂನ್ ಸಾಸಿವೆ, ಒಂದು ಕಾಲು ಸ್ಪೂನ್ ಇಂಗು, ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕಿ ಒಂದು ಸೆಕೆಂಡ್ ಫ್ರೈ ಮಾಡಿಬಿಟ್ಟು ಅದಕ್ಕೆ ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತೀನಿ. ಈಗ ಹುರಿದಿದ್ದಕ್ಕೇ ನಾನು ಒಂದು ಸ್ಪೂನಷ್ಟು ಖಾರದ ಪುಡಿನೂ ಎಣ್ಣೆಗೆ ಹಾಕ್ಕೊತೀನಿ. ತುಂಬಾ ಟೇಸ್ಟ್ ಕೊಡುತ್ತೆ ಸಾಂಬಾರು ಅಂತಲೇ ಹೇಳ್ಬೋದು. ಈಗ ಒಂದು ಸೌಟ್ ಸಾಂಬಾರನ್ನ ಹಾಕ್ಬಿಟ್ಟು ತಟ್ಟೆ ಮುಚ್ಚಿಬಿಡ್ತೀನಿ. ಚೆನ್ನಾಗಿ ಒಗ್ಗರಣೆ ಆಗತ್ತೆ. ನಾನು ಈ ಥರನೇ ಒಗ್ಗರಣೆ ಕೊಡೋದು. ಈಗ ಅದನ್ನು ನಾನು ಕುಕ್ಕರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಹಾಕಿ ಒಂದೆರಡು ಕುದಿ ಕುದಿಸ್ಬಿಟ್ರೆ ಬಿಸಿ ಬಿಸಿ ಪಾಲಕ್ ಪಪ್ಪು ಬಿಸಿ ಅನ್ನದ ಜೊತೆಗೆ ರೆಡಿ ಆಗತ್ತೆ. ಇದು ಮುದ್ದೆ ಕೂಡ ಊಟ ಮಾಡ್ಬೋದು ಈ ಸಾಂಬಾರಲ್ಲಿ. ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ಚಪಾತಿ, ಪರಾಟ, ರೊಟ್ಟಿ ಜೊತೆಗೂ ತುಂಬ ರುಚಿಯಾಗಿರುತ್ತೆ. ಈಗ ಸಾಂಬಾರು ಕೂಡ ರೆಡಿ ಆಯಿತು. ಹಾಗೆ ನಾವು ಅಕ್ಕಿ ತಂದಿದ್ವಿ ಅಲ್ವಾ, ಅದನ್ನು ಇವತ್ತು ಫಸ್ಟ್ ಟೈಮ್ ಅನ್ನ ಮಾಡಿದೆ, ತುಂಬ ಚೆನ್ನಾಗಾಗಿದೆ. ಸ್ವಲ್ಪ ಕೆಂಪಗೆ ಬರುತ್ತೆ ಅಂತ ಹೇಳ್ಬೋದು. ಈಗ ನಾನು ಬಿಸಿ ಅನ್ನ ಜೊತೆಗೆ ಉಪ್ಪಿನಕಾಯಿ, ಸಾಂಬಾರು ಹಾಕಿ ದೇವರಾಜಿಗೆ ಊಟ ಕೊಟ್ಬಿಟ್ರೆ ನಾನು ಆರಾಮಾಗಿ blouse cutting ಎಲ್ಲ ಮಾಡ್ಕೋಬೋದು. ಅಮ್ಮ ಅವ್ರಿಗೆ ಈ ರೀತಿ ಅಕ್ಕಿ ಅಕ್ಕಿ ಅನ್ನ ಮಾಡಿದ್ರೆ ಅಷ್ಟು ಇಷ್ಟನೇ ಆಗಲ್ಲ, ತಿನ್ನೋದಕ್ಕೆ ಹಿಂಸೆ ಮಾಡ್ಕೊತಾರೆ. ಆದರೆ ನಮಗೆ ಈ ಅನ್ನ ತಿಂದ ಅಭ್ಯಾಸ ಆಗಿ ಸೋನಾ ಮಸೂರಿ ಅನ್ನ ಇಷ್ಟನೇ ಆಗಲ್ಲ. ಅಪರೂಪಕ್ಕೆ ಬಿರಿಯಾನಿ, ಪಲಾವ್ ಇಂಥದಕ್ಕೆ ಹಾಕಿ ತಿಂದ್ಬಿಟ್ರೆ ನನಗೆ ರೈಸ್ಗೆಲ್ಲ ನನಗೆ ರಾಜಮುಡಿ ರೈಸೇ ಆಗಬೇಕು. ಈಗ ಅವರು ಊಟ ಮಾಡ್ಕೊಂಡು ಡ್ಯೂಟಿಗೆಲ್ಲ ಹೊರಟರು. ನಾನು ಆ ಕ್ಲಿಪ್ಪಿಂಗ್ನ ಮಿಸ್ ಮಾಡಿದ್ದೀನಿ. ಈಗ ನಾನು ಒಂದು ಮೂರು ಗಂಟೆ ಟೈಮಾಗಿತ್ತು, ಆವಾಗ blouse cutting ಕೂತ್ಕೊಂಡಿದ್ದೀನಿ. ಇದು ಬಂದು ಮಾಮೂಲಿ ಬ್ಲೌಸೇ ಆಗಿರೋದ್ರಿಂದ ಬೇಗನೆ ಹೊಲಿಬೋದು. ಇದು ನಾಳೆ ಹಬ್ಬದ ದಿನಕ್ಕೆ ಬೇಕು ಅಂದಿದ್ದಾರೆ, ಹಂಗಾಗಿ ಫಸ್ಟ್ ಇದನ್ನು ಕಟಿಂಗ್ ಮಾ ಕಟಿಂಗ್ ಮಾಡಿ ಸ್ಟಿಚ್ ಮಾಡಿಬಿಟ್ಟು ಕೊಟ್ಬಿಟ್ರೆ ನಾಳೆ ಹಬ್ಬ ಆದಮೇಲೆ ಇನ್ನೊಂದು blouse cutting ಮಾಡಿ ಮಾರನೇ ದಿನ ಕೊಟ್ಟರೆ ಆಗತ್ತೆ. ಎರಡೂ ಒಂದೇ ದಿನ ಬೇಕು ಅಂತ ಏನು ಹೇಳಿಲ್ಲ ಆಂಟಿ. ಬ್ಲೌಸೆಲ್ಲ ಕಟಿಂಗ್ ಮಾಡಿಟ್ಟೆ, ಆದರೂ ಬಿಸಿಲು ಜಾಸ್ತಿ ಅಲ್ವಾ, ಸ್ವಲ್ಪ ಮಸಕ್ ಮೇಲೆ ನಿಂತು ಅದನ್ನೆಲ್ಲ ಸಣ್ಣ ಕಟ್ ಮಾಡಿ ಬೆಲ್ಲ ಪುಡಿ ಹಾಕಿ ಈ ಥರ ಕರಗ್ಸೋಕೆ ಇಟ್ಬಿಡ್ತೀನಿ ಒಂದು ಕಾಲು ಗಂಟೆ. ತುಂಬ ರುಚಿಯಾಗಿರುತ್ತೆ. ನಾನು ಆದಷ್ಟು ಜ್ಯೂಸ್ ಮಾಡಲ್ಲ, ಮಸಕ್ ಮೇಲನ್ನ ನನಗೆ ಈ ಥರ ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಅಷ್ಟರಲ್ಲಿ ಸಿಂಚುನೂ ಕೂಡ ಅಮ್ಮನ ಮನೆಯಿಂದ ಬಂದಿದ್ಲು. ನಮ್ಮನೆ ಪಕ್ಕದಲ್ಲಿ ಸಿಂಚು ಫ್ರೆಂಡ್ ಕೂಡ ಇದ್ದಾಳೆ, ಅವಳು ಅದೇ ಸ್ಕೂಲಲ್ಲಿ ಹೋಗೋದ್ರಿಂದ ಅವಳಿಗಿನ್ನೂ ರಜಕ್ಕೆ ಎಲ್ಲೂ ಹೋಗಿರಲಿಲ್ಲ, ಹುಡಿಕೊಂಡು ಬಂದಿದ್ಲು. ಜೊತೇಲಿ ಇಬ್ಬರು ಕೂತ್ಕೊಂಡು ಚೌಕಾಬಾರ ಎಲ್ಲ ಆಟ ಆಡಿದ್ರು. ಹಾಗೆಯೇ ಚಿಟ್ಟೆಗೆ ನಾನು ಮಸ್ಕ್ ಮೆಲನ್ ಪೀಸಸ್ನ ಕೊಟ್ಟೆ, ತುಂಬ ಇಷ್ಟಪಟ್ಟು ತಿಂತು. ಸಪ್ಪೆ ಇರುತ್ತಲ್ವ, ಸ್ಟಾರ್ಟಿಂಗ್ ದಿನ ಹಂಗೆ ಕೊಟ್ಟಿದ್ದೆ, ತಿಂದಿರಲಿಲ್ಲ. ಇವತ್ತು ಬೆಲ್ಲ ಎಲ್ಲ ಹಾಕಿದ್ಕೆ ಸುಮ್ಮನೆ ತಿಂದ್ಲು. ನಾನು ಸಂಜೆ ಆಯಿತಾ ಬ್ಲೌಸ್ ಹೊಲಿಯೋದಕ್ಕೆ ಕೂತ್ಕೊಂಡ್ಬಿಟ್ಟೆ, ಯಾಕೆಂದರೆ ಸ್ವಲ್ಪ ಮನೆ ಕೆಲಸನೂ ಮಾಡ್ಕೊಬೇಕು. ಹಾಗಾಗಿ ಮಾಮೂಲಿ ಬ್ಲೌಸ್ ಆಗಿರೋದ್ರಿಂದ ಬೇಗನೆ ಆಗುತ್ತೆ. ಇದು ಸ್ವಲ್ಪ ತೆಳು ಸೀರೆ, ಅರ್ಧಾಡೋ ಅಂಥ ಬ್ಲೌಸ್ ಆದರೆ ಸ್ವಲ್ಪ ಒಂದು ಕಾಲು ಗಂಟೆ ಲೇಟ್ ಆಗುತ್ತೆ ಅಷ್ಟೇನೆ. ಹಾಗೆ ಈ ವಿಡಿಯೋದಲ್ಲಿ ನಿಮಗೆ ಬ್ಯಾಕ್ ಡಾಟ್ನ ಹೇಗೆ ಹಿಡಿತೀನಿ ಅಂತ ಶೇರ್ ಮಾಡ್ತೀನಿ. ತುಂಬ ಈಸಿಯಾಗಿ ಇಟ್ಕೋಬೋದು. ಮೊದಲಿಗೆ ನಾನು ಸೈಡೆಲ್ಲ ನೀಟಾಗಿ ಅಳತೆಗೆ ತಕ್ಕನಾಗಿ ಇಟ್ಕೊಂಡ್ಬಿಟ್ಟು ಬ್ಯಾಕ್ ಪೋರ್ಷನ್ ಏನಿರುತ್ತೆ ಅದನ್ನು ಈ ರೀತಿ ಮಡಿಸ್ಕೊಂಡು ಮಧ್ಯಕ್ಕೊಂದು ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಮಡಿಸ್ಕೊಬೇಕು. ಮಡ್ಕ್ ಮಡಿಸ್ಕೊಂಡು ಒಂದು ಮಾರ್ಕಿಂಗ್ ಪೀಸಲ್ಲಿ ನಾನು ಮಧ್ಯಕ್ಕೊಂದು ಮಾರ್ಕ್ ಹಾಕ್ಕೊಂಡ್ರೆ ಆರಾಮಾಗಿ ಡಾಟ್ ಇಟ್ಕೋಬೋದು. ಕೆಲವೊಬ್ಬರು ಸ್ಟಿಚ್ ಮಾಡೋಕ್ಕಿಂತ ಮುಂಚೆನೇ ಮಾರ್ಕ್ ಹಿಡ್ದುಬಿಡ್ತಾರೆ. ನನಗೆ ಆ ಥರ ಹಿಡಿದ್ರೆ ಅಷ್ಟು ಬ್ಲೌಸ್ ಕಂಫರ್ಟಬಲ್ ಆಗಿರೋದಿಲ್ಲ. ನಾನು ಈ ರೀತಿಯಾಗಿಯೇ ಬ್ಲೌಸೆಲ್ಲ ಫಿನಿಶ್ ಆದಮೇಲೆ ಡಾಟ್ ಇಟ್ಕೊತೀನಿ. ನೋಡ್ತಾ ಇರ್ಬೋದು, ಈಗ ಅದನ್ನು ಅರ್ಧದಿಂದ ಕಾಲು ಭಾಗಕ್ಕೆ ಮಡಿಸ್ಕೊಂಡು ಆ ಕಡೆ ಒಂದು ಈ ಕಡೆ ಒಂದು ಡಾಟ್ ಇಟ್ಕೊತೀನಿ. ಹಾಗೆ ನಾನು ಹೇಳೋದಕ್ಕಿಂತ ನೀವು ನನ್ನ ಕೈನ ಗಮನಿಸಿದ್ರೆ ನಿಮಗೆ ಆದಷ್ಟು ಅರ್ಥ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ಬ್ಲೌಸ್ ಫಿನಿಶ್ ಆಯಿತು. ನಾನು ಇನ್ನೊಂದು ಕೆಲಸ ಏನು ಮಾಡಿದ್ದೀನಿ ಅಂದರೆ, ಫಾಲ್ನ ಈಗ ಬ್ಲೌಸ್ ಕಲರೇ ತಂದುಬಿಟ್ಟಿದ್ದೀನಿ, ಆದರೆ ಬಾರ್ಡರು ಗ್ರೇ ಕಲರಲ್ಲಿದೆ. ನಾನು ಅದನ್ನು ಗಮನಿಸಿಲ್ಲ. ಹಾಗಾಗಿ ನಾಳೆ ತಂದು ಫಾಲ್ ಹಾಕಬೇಕು, ಇಲ್ಲಾಂದರೆ ಅದೇ ಅದು ಕೆಲಸ ಮುಗ್ದೋಗ್ಬಿಡೋದು. ನಾನು ಬ್ಲೌಸೆಲ್ಲ ಹೊಲಿಯೋದ್ರಲ್ಲಿ ಒಂದು ಏಳುವರೆ ಎಂಟು ಗಂಟೆ ಆಯಿತು. ಅಂದರೆ ಓಡಾಡ್ಕೊಂಡು ಕೆಲಸ ಎಲ್ಲ ಮಾಡ್ತಾ ಮಾಡ್ತಾನೆ ಫಿನಿಶ್ ಮಾಡಿದೆ. ಫೈನಲಿ ಬ್ಲೌಸ್ ಕೂಡ ರೆಡಿ ಆಯಿತು. ಉಕ್ಸೆಲ್ಲ ನಾಳೆ ಹಾಕ್ಕೊತೀನಿ, ಇವಾಗೇನು ಹಾಕ್ಲಿಕ್ಕೆ ಹೋಗಲ್ಲ. ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡಿದ್ರೆ ಅದೆಲ್ಲ ಒಣಗಾಕಬೇಕು, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಈಗ ಫೈನಲಿ ನೋಡ್ತಾ ಇರ್ಬೋದು, ಊಟ ಎಲ್ಲ ಆಗಿ ಅಡುಗೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಊಟ ಮಾಡಿದ್ದೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಹಾಗೆ ಸಿಂಚು ಬೆಳಗ್ಗೆ ಬೇಗ ಈಸಿ ಆಗಲಿ ಅಂದ್ಬಿಟ್ಟು ಹೊರಗಡೆ ಕಸ ಹಾಗೆ ಹಾಲಿನ ಕಸ ಎಲ್ಲ ಗುಡಿಸಿಟ್ಕೊಂಡು ರೆಡಿ ಮಾಡ್ಕೋತಿದ್ದಾಳೆ. ಬೆಳಗ್ಗೆ ಬೇಗನೆ ಎದ್ದರೆ ಒಂಚೂರು ಮನೆಯೆಲ್ಲ ಒರೆಸಿ ನಾವು ಸ್ನಾನ ಮಾಡಿ ಪೂಜೆ ಮಾಡ್ಲಿಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು. ಹಾಗೆ ನಾನು ವಾಶ್ಗೆ ಮ್ಯಾಟ್ ಎಲ್ಲ ಹಾಕಿದ್ದೆ ಅಲ್ವಾ, ಅದನ್ನೆಲ್ಲ ಒಣಗಾಕಿ ಇನ್ನೊಂದು ಟ್ರಿಪ್ ಬಟ್ಟೆ ಹಾಕಿದ್ದೆ, ಅದನ್ನು ಎಲ್ಲ ತಂದು ಹಿಂದ್ಗಡೆ ಎಲ್ಲ ಒಣಗಾಕ್ಬಿಟ್ಟು ಫೈನಲಿ ಮನೆಕೊಂಡ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಬಾಯ್.